ಐತಿಹಾಸಿಕ ನಗರವಾಗಿರ್ತಕ್ಕಂಥ ಬಸವಕಲ್ಯಾಣ ನಗರದಲ್ಲಿ ಇವತ್ತು ಸಭಾಭವನದಲ್ಲಿ ಕುಟುಂಬ ಸಂತೃಪ್ತಿಯ ಬಗ್ಗೆ ಪ್ರಸಿದ್ಧ ವಚನಕಾರರಾಗಿರ್ತಕ್ಕಂಥ ಜನಾಬ್ ಮೊಹಮ್ಮದ್ ಕುಂಞಿ ಸಾಹೇಬರು ಬಹಳ ಪರಿಣಾಮಕಾರಿಯಾಗಿ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಹೇಗಿರಬೇಕು ಎಂಬುದನ್ನು ಬಹಳ ಸವಿಸ್ತಾರವಾಗಿ ಮತ್ತು ಬಹಳ ಪರಿಣಾಮಕಾರಿಯಾಗಿ, ನನಗಂತೂ ಇಷ್ಟು ಇಷ್ಟು ನಾನು ನಾನು ಇವತ್ತು ನಮ್ಮ ನಮ್ಮ ಶ್ರೀಮತಿಯವರು ಕೂಡ ನನ್ನ ಜೊತೆಗಿದ್ದರು. ಇಷ್ಟು ಪರಿಣಾಮಕಾರಿಯಾಗಿ ಪ್ರವಚನ ಹೇಳ್ತಕ್ಕಂಥ ಇಡೀ ರಾಜ್ಯದಲ್ಲಿ ನಮ್ಮ ಕುಂಞಿ ಸಾಹೇಬರು ಬಹಳ ಬಹಳ ಪರಿಣಾಮಕಾರಿಯಾಗಿ ಇವತ್ತು ಹೇಳಿದ್ದಾರೆ. ಇದನ್ನು ನಾವು ಬಸವ ಕಲ್ಯಾಣದ ಮಹಾಜನತೆಗೆ ನಾನು ವಿನಂತಿಸ್ಕೊಳ್ತೇನೆ. ಈ ದಿನನಿತ್ಯದ ಕೆಲಸಗಳಂತೂ ಇದ್ದೇ ಇರ್ತವ ಎಲ್ಲರಿಗೂ, ಹೆಣ್ಮಕ್ಳಿಗೂ ಇರ್ತದ, ಗಂಡು ಮಕ್ಕಳಿಗೂ ಇರ್ತದ. ನಿತ್ಯ ಜೀವನ ಬಿಟ್ಟು ಕೇವಲ ಈ ಒಂದು ಆರೂವರೆಯಿಂದ ಎಂಟೂವರೆ ಒಂದು ಕಾರ್ಯಕ್ರಮ ಕುರಾನ್ ಪ್ರವಚನವನ್ನು ಮಮ್ ಮೊಹಮ್ಮದ್ ಪೈಗಂಬರ್ ಹೇಳಿರ್ತಕ್ಕಂಥ ಸಂದೇಶವನ್ನು ನಾವು ಕೇಳಬೇಕಾಗಿದೆ. ದಯವಿಟ್ಟು ನಾನು ಹೇಳ್ತೀನಿ, ನಾನು ಈ ಸಂದರ್ಭದಲ್ಲಿ ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಜಾಹಿದ್ ಪಾಷಾ ಕುರೇಶಿ ಸಾಹೇಬರಿಗೆ ಮತ್ತು ಬಸವಕಲ್ಯಾಣ ನಗರ ಘಟಕದ ಜಮಾತೆ ಇಸ್ಲಾಂ ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಈ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳು ಬಸವ ಕಲ್ಯಾಣದಂಥ ಐತಿಹಾಸಿಕ ನಗರದಲ್ಲಿ ಅಣ್ಣ ಬಸವಣ್ಣನ ನಾಡಿದು ಇಂಥ ಒಂದು ಕಾರ ಇಂಥ ಒಂದು ದೊಡ್ಡ ಕಾರ್ಯಕ್ರಮ, ಇದರ ಸದುಪಯೋಗ ಬಸವ ಕಲ್ಯಾಣದ ಮಹಾಜನತೆ ಪಡ್ಕೋಬೇಕು. ಇದು ನಮ್ಮ ಜೀವನದಲ್ಲಿ ಇವತ್ತು ಪರಿವರ್ತನೆ ಆಗ್ತಕ್ಕಂಥ ಒಂದು ಒಳ್ಳೆಯ ಅವಕಾಶ ಇದೆ. ಬಸವ ಕಲ್ಯಾಣದಂಥ ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕು. ಮತ್ತು ನಾನು ಇಲ್ಲಿ ಈ ಈ ಪ್ರವಚನದಲ್ಲಿ ನಾವು ಮೊಟ್ಟ ಮೊದಲನೇ ಕಲಿಯೋದೇನೆಂದರೆ ಶಿಸ್ತು, ಡಿಸಿಪ್ಲಿನ್. ಇಷ್ಟು ಶಿಸ್ತುಬದ್ಧವಾಗಿ ಇಷ್ಟು ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಜ ಜಮಾತೆ ಇಸ್ಲಾಮಿನ ನನ್ನ ಎಲ್ಲ ಸ್ನೇಹಿತರಿಗೂ ನಾನು ಇನ್ನೊಮ್ಮೆ ಅಭಿನಂದಿಸ್ತೀನಿ. ನಾಳೆ ದಿವಸ ಕೊನೆಯ ದಿವಸ ಇರ್ತದೆ. ನಾನು ನನ್ನ ಭಾವನೆ ಏನಿದೆ, ಇದು ಆರು ತಿಂಗಳಿಗೆ ಒಂದು ಸಲ ನಡೆದರೂ ಒಳ್ಳೆಯದು ಅಂತ ನಾನು ನಾನು ಭಾವಿಸ್ತಾ ಇದ್ದೇನೆ. ಇದು ವರ್ಷಕ್ಕೊಂದು ಸಲ ಆಗ್ತಾ ಇದೆ, ಆದರೆ ಇದು ಆರು ತಿಂಗಳಿಗೆ ಒಂದು ಸಲನೂ ಬಸವಕಲ್ಯಾಣ ನಗರದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದರೆ ಒಳ್ಳೆಯದು. ನಮ್ಮದು ಎಲ್ಲರದು ಇವತ್ತು ಬಸವಕಲ್ಯಾಣದಲ್ಲಿ ನಾನು ಇದು ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲ ಸಮಾಜದ ಮುಖಂಡರು ಜಾತ್ಯತೀತ ರಹಿತವಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲ ವರ್ಗದ ಎಲ್ಲ ಸಮಾಜದ ಅಧ್ಯಕ್ಷರುಗಳನ್ನು, ಮುಖಂಡರುಗಳನ್ನು ಎಲ್ಲರಿಗೆ ಕರೆಸಿ ಒಂದೇ ವೇದಿಕೆಯನ್ನು ಹಂಚಿಕೊಟ್ಟಿರ್ತಕ್ಕಂಥ ಜಮಾತೆ ಇಸ್ಲಾಂ ಕೆಲಸಕ್ಕೆ ನಾವು ಅಭಿನಂದನಾರ್ಹರಾಗಿದ್ದೇವೆ. ಅದಕ್ಕಾಗಿ ನಾವು ನಾಳೆಯ ದಿವಸ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷವಾಗಿ ಹೆಣ್ಮಕ್ಕಳು ಬಂದು ಈ ಪ್ರವಚನದಲ್ಲಿ ಭಾಗವಹಿಸಬೇಕು ಅಂತ ನಾನು ನಿಮ್ ನಿಮ್ಮಲ್ಲಿ ಮತ್ತು ಬಸವಕಲ್ಯಾಣದ ಮಹಾಜನತೆಯಲ್ಲಿ ನಾಳೆಯೂ ಕೂಡ ಹೆಚ್ಚಿನ ಹೆಚ್ಚಿನ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ.